ಮಿಂಕಿ ಪಕ್ಷಿ ಸೋನು ಪಾರಿವಾಳದ ಜೊತೆ ಹೋಗುತ್ತೆ. ಆಮೇಲೆ ಒಂದು ಜಾಗಕ್ಕೆ ಹೋಗಿ ಸೇರ್ತಾರೆ. ಒಂದು ಜಾಗದಲ್ಲಿ ಒಂದು ಹಳ್ಳ ಅವ್ರಿಗೆ ಕಾಣಿಸುತ್ತೆ. ಅದೇ ಜಾಗದಲ್ಲಿ ಇನ್ನೂ ಬೇರೆ ಪಕ್ಷಿಗಳು ಕುಂತಿರ್ತವೆ.
ಅರೆ ಮಿಂಕು, ನೀ ಬಂದ್ಬಿಟ್ಟಿಯಾ? ನೋಡು, ಇದೇ ಆ ಹೊಂಡ. ಇದರಲ್ಲಿ ಸೋನು ಪಾರಿವಾಳದ ಮಗು ಬಿದ್ಬಿಟ್ಟಿದೆ.
ಹ್ಮ್, ಇದೇನೋ ನೋಡಕ್ಕೆ ತುಂಬಾ ಚಿಕ್ಕದಾಗಿದೆ. ಆದ್ರೂ ಮಗುನ ಕಾಪಾಡ್ಬೇಕಂದ್ರೆ ನಾನು ಖಂಡಿತವಾಗ್ಲೂ ರಿಸ್ಕ್ ತಗೊಳ್ಳೇಬೇಕು ಹಂಗಂತ ಹೇಳಿ ಮಿಂಕು ಪಕ್ಷಿ ಏನು ಯೋಚನೆ ಮಾಡದೆ ಬೇಗ ಹಳ್ಳದೊಳಗಡೆ ಇಳ್ದು ಬಿಡುತ್ತೆ. ಆ ಹಳ್ಳದೊಳಗಡೆ ಹೋಗ್ತಾ ಇದೆ. ಅದು ಒಳಗಡೆ ಹೋಗಿದ ತಕ್ಷಣ ಎಲ್ಲಾ ಪಕ್ಷಿಗಳು ಅದ್ ಯಾವಾಗ ಆಚೆ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ.
ಮಿಂಕು ಹಕ್ಕಿ, ನಿಂಗೇನೂ ಆಗಿಲ್ಲ ತಾನೆ? ನಿಂಗೆ ಚಿಂಕು ಸಿಗ್ತಾ ಇಲ್ವಾ?
ಹಂಗಂತ ಕೇಳಿದ ತಕ್ಷಣ ಅದಕ್ಕೆ ಒಳಗಡೆಯಿಂದ ಏನೂ ಉತ್ತರ ಸಿಗಲ್ಲ. ಅದರಿಂದ ಎಲ್ಲಾ ಪಕ್ಷಿಗಳು ಆ ಹಳ್ಳದ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾರೆ. ಆಗ ಮಿಂಕಿ ಪಕ್ಷಿ ಆ ಹಳ್ಳದಿಂದ ಆಚೆ ಬರುತ್ತೆ. ಹಾಗೆ ಎಲ್ಲಾರು ನೋಡತ್ತೆ, ಚಿಂಕಿನ ಅದು ಅದರ ಕಾಲಲ್ಲಿ ಎತ್ಕೊಂಡ್ ಬರ್ತಿರುತ್ತೆ.